ಮೂರೇ ಬಡ್ಗತೆ ಬೊಕಾಲ್ ರಡ್ಡಲ್ಲಿ ಬಡ್ಗ
ಆ ಕಾಲದ ಮಧ್ಯೆ
ಅದು ಒಂಚೂರು ಅಕರ ಬೋಡ ಅಂದು ಮೂರು ರಡ್ಡು ಗುಂಟ ಆರ್ಪುಣದೆ
ಅಂದ ಹತ್ತು ಮೂರು ರಡ್ಡು ಮೂರು ನೆಟೆ ಒಂಜಿ ಬೊಕ ಅಂಚಿ ಬಡ್ಗ ರಡ್ಡು
ಅದು ಮೂರು ಒಂಜಿ ರಡ್ಡ ನಾವು ಮುಡಾಯ ಪಡ್ಡ ಅಪ್ಪಜಿ
I ಐನ್ ಒಟ್ಟು ಐನ್ ಗುಂಟ ಅರ್ಪುಂಡು.
ಹಾಂ
ಅದೇ
ಅತ್ತೆ ನಿರೇಲ್ ಪಡ್ಲಾಗ ಪಡ್ಲೆ ನಿರೇಲ್ ಪೋರ್ಲೆ ಮಧ್ಯಾಹ್ನ ನಿರೇಲ್ ಪಡ್ಲ.
ಅಂದ ಅವೇ ನೀರಲ್ಲಿ
ಇಂಚೆ ಮೋಳಂಜಿ ಓಯ್ ಹಾಂ ಮಾಡಿ. ಇದು ನಮ್ಮ ಅಣ್ಣಪ್ಪ ಪಂಜುರ್ಲಿ ದೈವಸ್ಥಾನದಲ್ಲಿ ಬಹಳ ವರ್ಷಗಳಿಂದ ಅನಾದಿ ಕಾಲದಿಂದ ಅಂತ ಹೇಳ್ಬೋದು. ಈ ಕೋಳಿ ಗುಂಟ ಅಂಥೇಳಿ ಹಾಕುವ ಒಂದು ಕಾರ್ಯಕ್ರಮ ಇದೆ. ಅದನ್ನು ಯಥಾರೀತಿ ಇವತ್ತಿಗೂ ಕೂಡ ಮುಂದುವರಿಸಿಕೊಂಡು ಬಂದಿದ್ದಾರೆ. ಈ ಕೋಲ ನಡೆಯುವ ಒಂದು ವಾರ ಹಿಂದೆ, ಅಂದರೆ ಕೋಲಕ್ಕೆ ಒಂದು ವಾರ ಇರುವಾಗ ಇಲ್ಲಿ ಈ ಗುಂಟವನ್ನು ದೈವದಲ್ಲಿ ಅಲ್ಲಿ ಪ್ರಾರ್ಥನೆಯನ್ನು ಮಾಡಿ ಈ ಗುಂಟವನ್ನು ಇಲ್ಲಿ ಬಡಿಯಲಾಗ್ತದೆ.
ಹಾಂ ನೆಟ್ಟ ಇದು ಒಂಜಿ ಕಟ್ಟೆ ಬೊಕ ಅಲ್ಪ ದೂರ ಬಡ್ಗ
ಇದಕ್ಕೆ koli gunta ಅಂತ ಹೇಳ್ತಾರೆ. ಇಲ್ಲಿ ಹಿಂದಿನ ಸಮಯದಲ್ಲಿ ಇವಾಗೆಲ್ಲ ಕಾನೂನಿನ
ರಡ್ಡೋರಿ ಇಡತ್ತ
ಒಂಜಿ ಇಡೆ ಬಡ್ಗ
ತೊಡಕಿದೆ, ಕೋಳಿ ಅಂಕ ಮಾಡಬಾರದು ಅಂತೆಲ್ಲ.
ಅತ್ತೆ ರಡ್ಡು ಅಡೆ ಪಡ್ಲಾಗ
ಅದೇ ಕೋಳಿ ಅಂಕ ಅಂತ ಹೇಳಿದರೆ ಇದು
ಮಧ್ಯಕ್ಕೆ ಒಂಜಿ ಬಾಡ್ರೆ ಲಾಯ್ಕ್
ಮಧ್ಯ ಒಂಜಿ ಉಂಟೆ ಅವು
ಯಾವುದೇ
ಮಧ್ಯಕ್ಕೆ ಒಂಜಿ ಮೂಲೆ ಬಡ್ಗ.
ಅವು ಅಪ್ಪಣ ಮುಲ್ಲೆಡಿಪ್ಪ ಅವಲ.
ಕೋಳಿ ಅಂಕ ಅಂತ ಹೇಳಿದರೆ ಯಾವುದೇ ಜೂಜು ಜುಗಾರಿಯ ಇದು ಆಟ ಅಲ್ಲ. ಇದು ಸಂಪ್ರದಾಯಬದ್ಧವಾದಂಥ ಆಟ, ಬಹಳ ಹಿಂದಿನಿಂದ ನಡೆದುಕೊಂಡು ಬಂದದ್ದು. ಈಗ ನೀವು ಇಲ್ಲಿ ಕಾಣಬಹುದು, ಯಾಕಂದರೆ ಅವರು ಆ ಗುಂಟವನ್ನು ಬಡಿತಾ ಇದ್ದಾರೆ. ದೈವದಲ್ಲಿ ದೈವದ ಸಾನ್ನಿಧ್ಯದಲ್ಲಿ, ಪಂಜ ಪಂಜುರ್ಲಿಯ ಸಾನ್ನಿಧ್ಯದಲ್ಲಿ ಪ್ರಾರ್ಥನೆಯನ್ನು ಮಾಡಿ ಈ ಗುಂಟವನ್ನು ಬಡಿತಾ ಇದ್ದಾರೆ. ಈಗ ಇಲ್ಲಿ ಇದಕ್ಕೆ koli gunta, koli gunta ಇನ್ನು ಕೋಳಿಯ ಅಂಕ ಇಲ್ಲಿ ಆರಂಭ ಆಗು ಆಗುವಂಥದ್ದು. ಇಲ್ಲಿ ಮಾತ್ರ ಜುಗಾರಿ ಇಲ್ಲ, ಯಾವುದೇ ಕೂಡ ಜುಗಾರಿ. ಸಂಪ್ರದಾಯಬದ್ಧವಂಥ ಒಂದು ಎರಡೆರಡು ಮನೆಗಳಿವೆ. ಅವರು ಈ ಕೋಳಿಯನ್ನು ಇಲ್ಲಿ ಕಟ್ಟಿಕೊಂಡು, ಅಂದರೆ ರಕ್ತ ಈ ಜಾಗದಲ್ಲಿ ದೈವಕ್ಕೆ ರಕ್ತ ಬೀಳಬೇಕು ಅಂತ ಹಿಂದಿನ ಒಂದು ಸಂಪ್ರದಾಯ ಇದೆ. ಈ ಹಾಗಾಗಿ ಈ ಒಂದು koli gunta ಆಚರಣೆಯನ್ನು ಇನ್ನೂ ಕೂಡ ನಡೆಸ್ಕೊಂಡು ಬರ್ತಾ ಇದ್ದಾರೆ.